Sri Paramjyothi Bhagavati ಭಗವಾನರ ಪವಾಡ. ಇದು ತಮಿಳುನಾಡಿನ ರಾಮನಾಡ್ನ ತಿರುಮಾರನ್ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ, ನಾನು ಎಲ್ಲ ಭಗವದ್ಧರ್ಮದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲು ಪ್ರಾರಂಭಿಸಿದಾಗಿನಿಂದ ನನ್ನ ಜೀವನವು ಸಂಪೂರ್ಣವಾಗಿ ಒಂದು ಹೊಸ ಮಟ್ಟಕ್ಕೆ ಪರಿವರ್ತನೆಯಾಗುತ್ತಿದೆ. ಇದರ ಅತ್ಯುತ್ತಮ ಉದಾಹರಣೆ ಎಂದರೆ ಪ್ರತಿ ತಿಂಗಳು ನನ್ನ ಪ್ರೀತಿಯ ಶ್ರೀ ಭಗವಾನರು ನಡೆಸುವ ಮುಕ್ತಿಮೋಕ್ಷ ತರಗತಿ. ಪ್ರತಿ ಬಾರಿ ನಾನು ಈ ಪವಿತ್ರ ಅಧಿವೇಶನದಲ್ಲಿ ಭಾಗವಹಿಸಿದಾಗ ನಾನು ಆಳವಾದ ಆಂತರಿಕ ಶಾಂತಿಯನ್ನು ಅನುಭವಿಸುತ್ತೇನೆ. ನನ್ನ ಸುತ್ತಲೂ ಏನೇ ಆದರೂ ನಾನು ಪ್ರಶಾಂತವಾಗಿ ಮತ್ತು ನಿರ್ಲಿಪ್ತತೆಯಿಂದ ಇರುತ್ತೇನೆ. ಮೊದಲು ನಾನು ಮನೆಯಲ್ಲಿ ಸುಲಭವಾಗಿ ವಾದಗಳಿಗೆ ಒಳಗಾಗುತ್ತಿದ್ದೆ, ಆದರೆ ಈಗ ನಾನು ಅಂತರಂಗದಲ್ಲಿ ಅದರ ಕೇಂದ್ರವಾಗದೆ ಬೇರೆಯಾಗಿರುತ್ತೇನೆ. ನಾನು ಯಾರ ಬಗ್ಗೆಯೂ ಅಥವಾ ಯಾವುದರ ಬಗ್ಗೆಯೂ ಹೆಚ್ಚಾಗಿ ಯೋಚಿಸುವುದಿಲ್ಲ. ಜೀವನವು ಬಹಳ ಸರಾಗ ಹಾಗೂ ಶಾಂತಿಯುತವಾಗಿದೆ. ಈ ಮೊದಲು ಏನಾಗುತ್ತದೋ ಎಂಬುದರ ಬಗ್ಗೆ ಭಯವಿರುತ್ತಿತ್ತು, ಆದರೆ ಈಗ ಭಯವು ಇಲ್ಲವೇ ಇಲ್ಲವಾಗಿದೆ. ಈ ಭಗವದ್ಧರ್ಮದ ಕಾರ್ಯಕ್ರಮಗಳ ಮೂಲಕ ನಾನು ಇಲ್ಲವೇ ಇಲ್ಲ ಎಂಬುದನ್ನು ಸ್ಪಷ್ಟವಾಗಿ ಅರಿತುಕೊಂಡಿದ್ದೇನೆ. ಎಲ್ಲವೂ ದೈವಾನುಗ್ರಹದಿಂದ ಸಂಭವಿಸುತ್ತಿದೆ. Sri Paramjyothi Bhagavati ಭಗವಾನರು ಇಲ್ಲವಾಗಿದ್ದರೆ ನನ್ನ ಜೀವನ ಹೇಗಿರುತ್ತಿತ್ತು ಎಂಬುದನ್ನು ನನಗೆ ಊಹಿಸಲು ಅಸಾಧ್ಯ. ಈಗ ನಾನು ಹೆಚ್ಚಿನ ಪ್ರಾಣಶಕ್ತಿಯಿಂದ ಕೂಡಿ ಶಾಂತಿಯಿಂದ ಇದ್ದೇನೆ. ನಾನು ಎಲ್ಲ ಸನ್ನಿವೇಶಗಳನ್ನು ಸಂಪೂರ್ಣ ನಿಶ್ಶಬ್ದತೆಯಿಂದ ಹಾಗೂ ಅರಿವಿನಿಂದ ಎದುರಿಸುತ್ತೇನೆ. ಅಂತರಂಗ ಸಂಭಾಷಣೆಗಳಿಲ್ಲ, ಭಯವಿಲ್ಲ, ಘಾಸಿ ಇಲ್ಲ ಮತ್ತು ನನ್ನೊಳಗೆ ಹೋಲಿಸುವಿಕೆಯೂ ಇಲ್ಲ. ನಾನು ಇರುವ ಹಾಗೆಯೇ ಇರುತ್ತೇನೆ ಮತ್ತು ಸತ್ಯವು ನನ್ನ ಅಂತರಂಗದಲ್ಲಿ ಸುಂದರವಾಗಿ ಅರಳಿದೆ. ಈ ಮೊದಲು ಅಸಂಖ್ಯಾತ ಆಲೋಚನೆಗಳು ನನ್ನ ಮನಸ್ಸಿನಲ್ಲಿ ಓಡುತ್ತಿದ್ದವು, ಆದರೆ ಈಗ ನನ್ನ ಮನಸ್ಸು ಹಗುರ ಮತ್ತು ಮುಕ್ತವಾಗಿದೆ. ನಾನು ಈಗ ಯಾರ ಬಗ್ಗೆಯೂ ಕೋಪಗೊಳ್ಳುವುದಿಲ್ಲ ಮತ್ತು ಯಾವುದೇ ಸನ್ನಿವೇಶವು ಉದ್ಭವಿಸಿದರೂ ನಾನು ಅದನ್ನು ಪ್ರಶಾಂತತೆಯಿಂದ ಮತ್ತು ಸ್ಪಷ್ಟವಾಗಿ ನೋಡಲು ಸಾಧ್ಯವಾಗಿದೆ. ನನ್ನ ಜೀವನವನ್ನು ಸಂಪೂರ್ಣವಾಗಿ ಪರಿವರ್ತಿಸಿ ಹಾಗೂ ಅದನ್ನು ಶಾಂತಿ, ಸತ್ಯ ಹಾಗೂ ದೈವಾನುಗ್ರಹದಿಂದ ತುಂಬಿಸಿರುವ ನನ್ನ ಅತ್ಯಂತ ಪ್ರೀತಿಯ Sri Paramjyothi Bhagavati ಭಗವಾನರಿಗೆ ವ್ಯಕ್ತಪಡಿಸಲು ನನ್ನ ಬಳಿ ಸೂಕ್ತ ಪದಗಳಿಲ್ಲ. ಈಗ ಜೀವನವು ಅನುಗ್ರಹದ ಹರಿವು ಎಂಬಂತಿದೆ ಮತ್ತು ಅಲ್ಲಿ ಪ್ರತಿಯೊಂದು ಕ್ಷಣವೂ ಒಂದು ಆಶೀರ್ವಾದವಾಗಿದೆ.